ನಾನು ಕೆಲಸ ಮಾಡಿ ಊಟ ಮಾಡ್ತೀನಿ ಎಲ್ಲಾದರೂ ಕೂಡ, ದುಡ್ಡಿಲ್ಲ ನನ್ನ ಹತ್ರ. ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿಲ್ಲ. ಓಕೆ, ಯಾರೋ ಒಬ್ರು ನಿಲ್ಸಿದ್ರು ಗುರು. ಸೊ ಅವ್ರ ಹತ್ರ ಲಿಫ್ಟ್ ಸಿಕ್ತು ದೇವ್ರೆ. ಅದುವರೆಗೂ ಎಷ್ಟೋ ಲಿಫ್ಟ್ಗಳಾದ ಮೇಲೆ ಒಂದು ಲಿಫ್ಟ್ ಸಿಕ್ಕಿದೆ.
पूरा पूरा मॉर्निंग घूम के आया।
ಮಾರ್ನಿಂಗ್ ಪೂರಾ ಗುಮ್ಗೆ, ಹಾಂ ಗುಮ್ಗೆ, ಹಾಂ ಮಾರ್ನಿಂಗ್ ಪೂರಾ ಲಿಫ್ಟ್ ಕೇಳಿ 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 ಆಲ್ಮೋಸ್ಟ್ ನಾನು ಪೆಟ್ರೋಲ್ ಬಂಕ್ ನಿಯರೇ ಬಂದ್ಬಿಟ್ಟೆ.
बाप रे बाप, पूरा मॉर्निंग में।
ಸೊ ಹಿಂಗೆಲ್ಲ ಆಗ್ತಿರ್ತವೆ. ಅಭಿ ಉದರ್ ಜಾಕೆ ಉದರ್
नहीं, आप किधर खाओ, होटल में खाओगे ना?
नहीं नहीं ಕೃಷ್ಣ ಟಿಪ್ಪರಿಂದ ಹೊರಗಡೆ ಬೀಳ್ತಾ ಇದ್ದಾವೆ, ಹೊಡಿತಾ ಇಲ್ಲ. ನಾನು ಅನ್ಕೊಂತ ಇದ್ದೆ ಅಲ್ಲಿಂದ ಬಿಡುವಾಗ ಇಲ್ಲಿ ಹೊಡಿತಾವೆ ಅಂತ.
मैं नहीं आऊंगा।
ಆದ ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ ಹೈಕಿಂಗ್ ಸೀರೀಸ್ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ಇಲ್ಲಿ ಹಿಂದಿ ಅವರು ಕೆಲಸ ಮಾಡಕ್ ಬಂದಿದ್ದಾರೆ. ಅವರು ಊಟ ಮಾಡ್ತಿದ್ದಾರೆ ಈಗ ಬೆಳಗಿಂದ ಊಟ. ಸೊ ಅವ್ರನ್ನ ಕೇಳ್ತೀನಿ, ನಾನು ಕೆಲಸ ಮಾಡ್ತೀನಿ, ನನ್ಗೆ ಊಟ ಕೊಡ್ತೀರಾ ಅಂತ. ಸೊ ನೋಡೋಣ ಏನಂತ ಅಂತ.
ಏ ಏನು ಬೇಕು?
ಏನಿಲ್ಲ, ನಾನು ಕರ್ನಾಟಕದಿಂದ ಬಂದಿದ್ದೀನಿ, ಪೂರಾ ಇಂಡಿಯಾ ಸುತ್ತಾ ಇದ್ದೀನಿ ದುಡ್ಡಿಲ್ಲದೆ.
ಹೌದು. ಹೌದು.
ಅದು M R P L petrol pump ಇದೆಯಲ್ಲ, ಅಲ್ಲಿ ಟೆಂಟ್ ಹಾಕಿದ್ದೀನಿ.
ಹೌದು.
ಏನಾದರೂ ಊಟ ಗೀಟ ಬೇಕಾದ್ರೆ ಕೆಲಸ ಮಾಡಿ ಊಟ ಮಾಡ್ತೀನಿ. ನಾನು ಕೆಲಸ ಮಾಡಿ ಊಟ ಮಾಡ್ತೀನಿ ಎಲ್ಲಾದರೂ ಕೂಡ, ದುಡ್ಡಿಲ್ಲ ನನ್ನ ಹತ್ರ.
ಹ್ಞೂ.
ಈಗ ನಾನು ಕೆಲಸ ಮಾಡಿ ಊಟ ಮಾಡಿ ಹೋಗ್ತೀನಿ ಅಂತ ಹೇಳಿದೆ.
ಹ್ಞೂ.
ಹಾಂ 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 ಏನು ಕೆಲಸ ಇದ್ರೆ ಓಕೆ, ಇವ್ರ ಜೊತೆ ಅಥವಾ ಯಾರ ಜೊತೆ ಇರಲಿ.
ಇಲ್ಲಿ
ಹಾಂ
ಆ, ಅಲ್ಲ, ಇವತ್ತು ಕೆಲಸದವರು ತುಂಬ ಜನ ಇದ್ದಾರೆ, ಅದಕ್ಕೆ.
ಹ್ಞೂ ಅಲ್ಲಲ್ಲ, ನನಗೆ ಊಟಕ್ಕೋಸ್ಕರ ಅಷ್ಟೇ, ದುಡ್ಡು ಗಿಡ್ಡು ಏನಲ್ಲ, ಕೆಲಸ ಮಾಡಿ ಹೋಗ್ತೀನಿ ನಾನು, ನನಗೆ ಊಟ ಅಷ್ಟೇ ಬೇಕು.
उसको खाना चाहिए बोलता है, कुछ काम करेगा। आज मेरे को वो घूमने के लिए आता है।
हाँ, उसको खाना चाहिए, वो काम करने के लिए, सिर्फ खाना।
हाँ, कुछ भी काम करेगा, खाना दे दो, खाना दे दो, काम करेगा।
हाँ, बिना काम मैं नहीं खाऊंगा, क्योंकि ये मेरा यूट्यूब का रूल है। रूल मतलब हाँ, यूट्यूब चैनल है मेरा, यूट्यूब चैनल है।
यूट्यूबर
तो यूट्यूब में सब मैं क्या काम करता हूँ, क्या खाता हूँ, सब उधर।
ऐसा करो, ठीक है, ठीक है, कोई मुश्किल नहीं है।
हाँ ठीक है ना, ठीक है ओके। ಈಗ ಅವ್ರನ್ನ ಕೇಳಿದ್ದೀನಿ, ಅವ್ರು ಹ್ಞೂ ಅಂದಿದ್ದಾರೆ. ಸೊ ಏನು ಕೆಲಸ ಕೊಡ್ತಾರೆ ಆ ಕೆಲಸನ ಮಾಡಿ ಊಟ ಮಾಡೋಣ, ಮತ್ತೆ ನೆಕ್ಸ್ಟ್ ಜರ್ನಿ ಶುರು ಮಾಡೋಣ. ಅವ್ರು ಏನು ಕೆಲಸ ಕೊಡ್ತಾರೆ ಆ ಕೆಲಸನ ಮಾಡೋದು ಗುರು, ಊಟ ಮಾಡೋದು, ಇಲ್ಲಿಂದ ಮತ್ತೆ ನೆಕ್ಸ್ಟ್ ಜರ್ನಿ ಶುರು ಮಾಡೋದು. ಓಕೆ, ಈಗ ಕೆಲಸ ಶುರು ಮಾಡ್ತಾ ಇದ್ದಾರೆ, ಬಟ್ ಅವ್ರು ಬೇಗ ಬೇಗ ಕೆಲಸ ಹೇಳ್ತಿಲ್ಲ. ಡೈರೆಕ್ಟಾಗಿ ಅವ್ರನ್ನ ಕೇಳಿ ಕೆಲಸ ಶುರು ಮಾಡ್ತೀನಿ. ಸೊ ಕೆಲಸ ಮಾಡಿದ್ದು ನಿಮಗೆ ತುಂಬ ಲೆಂತ್ ವಿಡಿಯೋ ಆಗುತ್ತೆ, ಹಾಗಾಗಿ ಇದನ್ನು ಟೈಮ್ ಲ್ಯಾಪ್ಸ್ ಇಡುತ್ತೆ.
ಸ್ನೇಹಿತರೆ, ಅವ್ರ ಜೊತೆ ಇಷ್ಟು ತನಕ ಮಾತಾಡಿದೆ. ವಿಷಯ ಅಂತಂದ್ರೆ ಬೇಡ, ಅದೇನು ಮಾಡ್ತೀರ ಕೆಲಸ, ಊಟ ಮಾಡಿ ಮಾಡಿ ಅಂತಿದ್ದಾರೆ. ನಾನು ಇಲ್ಲ, ನನ್ನ ರೂಲ್ ಹಂಗಿಲ್ಲ, ನಾನು ಕೆಲಸ ಮಾಡೇ ಮಾಡಬೇಕು ಅಂತ ಹೇಳಿದೆ. ಹಂಗಂದ್ರೆ ಆಯಿತು ಮಾಡಿ ಮಾಡಿ ಅಂತಿದ್ದಾರೆ. ಆ ಕಲ್ಲುಗಳನ್ನೆಲ್ಲ ತಗೊಂಡು ಅಲ್ಲಿ ಹಾಕ್ತೀನಿ, ಅವ್ರು ಅದನ್ನು ಜೋಡಿಸ್ತಾ ಹೋಗ್ತಾರೆ ಅಷ್ಟೇ.
मैं नहीं आऊंगा।
ಆದ आप भी आता है,
हाँ हाँ नहीं,
सब लोग आता है मेरे
हाँ, हम लोग तो आ जाएंगे क्या इधर में?
या इधर भी है. ಅವರಿಗೆ ನಾನು ಹೇಳಿದೆ, ಇವು ಕಲ್ಲನ್ನ ಇಟ್ಟಂಗಿ ಹಂಗೆ ಒಗಿತಾರೆ, ಹಂಗೆ ಒಗದು ಒಗದು ಹಾಕಿದ್ರೆ ನಡೆಯಲ್ವಾ ಅಂತ ಕೇಳಿದೆ. ಅವ್ರು ಹೇಳಿದ್ರು ಐದೈದು ಕೆ ಜಿ ತೂಕ ಇದೆ, ಇದು ಆ ಥರ ಆಗಲ್ಲ, ಇಟ್ಟಂಗಿ ಆದ್ರೆ ಆಗುತ್ತೆ ಅಂತಂದ್ರು. ಹಾ ಸ್ನೇಹಿತರೆ, ಇದೇನು ನೋಡ್ತಿದ್ದೀರಾ, ನನ್ನ ಬ್ಯಾಗ್ ಎಷ್ಟು ವೇಟ್ ಇದೆಯಲ್ಲ, ಹದಿನೇಳು ಕೆ ಜಿ ಇದೆ, ಇದು ಹದಿನೈದು ಕೆ ಜಿ ಇದೆ. ಒಂದೊಂದು ಐದೈದು ಕೆ ಜಿ ತೂಕ. ಒಂದ್ಸಲಿ ಎತ್ತಿಟ್ರೆ ನನ್ನ ಬ್ಯಾಗ್ನ ಎತ್ತಿಟ್ಟಂಗೆ. ಇದನ್ನ ಎಂಡ್ ಮಾಡಿದ್ರೆ ಮೇ ಬಿ ಒಂದು ಲೆವೆಲಿಗೆ ಬಂದಂಗೆ ಆಗುತ್ತೆ. ನಾನು ಕೆಲಸ ಮಾಡಿದ್ದು ನಾವು ಶುರು ಮಾಡಿದಾಗ ಮೇ ಬಿ ಆ ಬ್ಯಾರಲ್ ಹತ್ರ ಇತ್ತು, ನೀವು ನೋಡಿದ್ದೀರಾ. ಸೊ ಇಲ್ಲಿಂದ ಮತ್ತೆ ಇಲ್ಲಿ ತನಕ ಬರುತ್ತೆ ಅನ್ಸುತ್ತೆ, ನೋಡುವ. ಸೊ ಆಲ್ಮೋಸ್ಟ್ ಇಲ್ಲಿದ್ದನ್ನೆಲ್ಲ ಖಾಲಿ ಮಾಡ್ತಾ ಇದ್ದೀವಿ, ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ಈಗ ಆಪ್ಕ ನಾಮ್ ಭಯ್ಯ ಮಹಾವೀರ್ ಸಿಂಗ್ ಅವರು, ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ.
महावीर सिंह।
ಈಗ ಮೇ ಬಿ ನಾವು ಶುರು ಮಾಡಿದಾಗ ಇಲ್ಲಿತ್ತು, ಈಗ ಅಲ್ಲಿಗೆ ಹೋಗಿದೆ. ಶುರು ಶುರು ಕಿಯದನಾ ಓ ಕಿದರ್ತಾ
वो इधर ही सामने से।
ಉದರ್ತಾ ಓಕೆ, ಅಲ್ಲಿತ್ತು. ಸೊ ಈಗ ಅಲ್ಲಿಂದ ಮತ್ತೆ ಆ ಬ್ಯಾರಲ್, ಓ ಬ್ಯಾರಲ್ ಸರ್, ಓಕೆ.
हाँ, शुरू वहाँ से हुआ था, अभी इधर इतना आया है।
ಹಾಂ, ಸೊ ಇಲ್ಲಿಂದ ಮತ್ತೆ ಇಲ್ಲಿ ತನಕ ಬಂದಿದೆ. ಮೇ ಬಿ ಇದಿಷ್ಟು ಕಂಪ್ಲೀಟ್ ಆಗುತ್ತೆ. ಇದಿಷ್ಟು ಕಂಪ್ಲೀಟ್ ಆದರೆ ನೋಡುವ. ಸೊ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು, ಆ ಥರದ್ದೇನಿಲ್ಲ. ಆದರೆ ಹೊಟ್ಟೆ ತುಂಬ ಹಸ್ತಿದೆ ಅಷ್ಟೆ. ನೋಡಿ, ಆ ಲೆವೆಲ್ಗೆ ಕಲ್ಲುಗಳು ಟಿಪ್ಪರಿಂದ ಹೊರಗಡೆ ಬೀಳ್ತಾ ಇದ್ದಾವೆ, ಹೊಡಿತಾ ಇಲ್ಲ. ನಾನು ಅನ್ಕೊತಾ ಇದ್ದೆ ಅಲ್ಲಿಂದ ಬಿಡುವಾಗ ಇಲ್ಲಿ ಹೊಡಿತಾವೆ ಅಂತ. ನಾ ಎಷ್ಟು ಜೋರಾಗಿ ಹೊಡೆದ್ರು ಹೊಡಿಲಿಕ್ಕಿಲ್ಲ, ಗೊತ್ತಾಯ್ತು ನನಗೆ, ಈಗ ಗೊತ್ತಾಯ್ತು. ಹಾಂ ಹಾಂ ನಿಜವಾಗ್ಲೂ ನನಗೆ ಈಗ ಗೊತ್ತಾಯ್ತು. ಸೊ ಅಲ್ಲೇ ನೋಡ್ತಿದ್ದೀರಾ, ಅವರು ಇವರ ಹೆಡ್, ಇವರ ಓನರು. ಸೊ ಅವ್ರ ಕಾಂಟ್ರಾಕ್ಟ್ ಮೇಲೆ ಇವರು ಇಲ್ಲಿ ಬಂದಿರ್ತಾರೆ, ಈ ಕೆಲಸ ಮಾಡ್ತಿರ್ತಾರೆ. ಸೊ ಆಲ್ಮೋಸ್ಟ್ ಮುಗಿಯಕ್ಕೆ ಬಂತು, ನೋಡ್ತಾ ಇರಿ. ಅಲ್ಲಿ ಸೊಕ್ಕು ನಡೀತಾ ಇದೆ. ಈಗ ಅವ್ರ ಜೊತೆ ಅದೊಂದು ಸ್ವಲ್ಪ ಮುಗಿಸ್ಬಿಡ್ತೀನಿ. ಅದು ಮುಗಿಸಿದ್ರೆ ನೋಡೋಣ, ಅವ್ರು ಸಾಕು ಅಂದರೆ ಮಾ ಮುಗಿಸ್ತೀನಿ, ಇಲ್ಲ ನೋಡೋಣ.
ಆಲ್ಮೋಸ್ಟ್ ಒಂದು ಕಡೆ ಕೆಲಸ ಮುಗೀತು, ಇಲ್ಲಿ ತನಕ ಬಂತು ವರ್ಕು. ಸೊ ನಾನು ಬಂದಾಗ ನನ್ನ ಬೋರ್ಡ್ ಅನ್ನೋ ಅಲ್ಲಿದೆ. ನಾನು ಬಂದಾಗ ಮೇ ಬಿ ಹೇಳಿದಾಗೆ ಅಲ್ಲಿತ್ತು ಆ ಬ್ಯಾರಲ್ ಹತ್ರ. ಅಲ್ಲಿಂದ ಏನು ಇಲ್ಲಿವರೆಗೂ ಎಂಡಾಯಿತು. ಸೊ ಈಗ ಒಂದು ಕೆ ಒಂದು ರೌಂಡ್ ಕೆಲಸ ಮುಗೀತು ಈಗ. ಸ್ನೇಹಿತರೆ, ನಾನು ಹೇಳಿದ ಹಾಗೆ ಈಗ ಕಲ್ಲು ಎಷ್ಟಿತ್ತು ನಿಮಗೆ ಗೊತ್ತು, ಈಗ ಖಾಲಿಯಾಗಿದೆ ಆಲ್ಮೋಸ್ಟ್ ಕಲ್ಲು. ಟೈಮ್ ಲ್ಯಾಪ್ಸ್ ಪೂರ್ತಿ ವಿಡಿಯೋ ನಿಮ್ಗೆ ಹಾಕಿದ್ದೀನಿ, ಒಂದು ಸ್ವಲ್ಪನೂ ಎಲ್ಲೂ ಮಿಸ್ ಮಾಡಿಲ್ಲ. ಕೆಲಸದ ವಿಷಯವಾಗಿ ಸ್ವಲ್ಪ ಮಾಡಿ ಮತ್ತು ಆಮೇಲೆ ಖಾಲಿ ಕುಂತ ಅನ್ನೋ ಥರ ಕಾಣಿಸ್ಬಾರ್ದು, ಹಾಗಾಗಿ ಒಂದು ಟೈಮ್ ಲ್ಯಾಪ್ಸ್ ವಿಡಿಯೋ ಹಾಕಿದ್ದೀನಿ. ಸೊ ಅಲ್ಲಿತ್ತು, ಅಲ್ಲಿ ತನಕ ಎಂಡ್ ಆಗಿದೆ. ಸ್ನೇಹಿತರೆ, ಒಂದು ವಿಷಯ ಏನು ಅಂದರೆ, ಕೆಲಸ ಮಾಡಿದ್ದಾಯಿತು, ಆದರೆ ಊಟ ಸಿಗಲಿಲ್ಲ. ಯಾಕೆ ಅಂದರೆ ನಾನು ಬಂದಾಗ ಅವ್ರು ಊಟ ಮಾಡ್ತಿದ್ರು, ನನಗೆ ಊಟ ಮಾಡು ಅಂದರು. ನಾನು ಕೆಲಸ ಮಾಡಿ ಊಟ ಮಾಡ್ತೀನಿ, ಅದಕ್ಕಿಂತ ಮುಂಚೆ ಊಟ ಮಾಡಲ್ಲ ಅಂದೆ. ಅದು ಆ ಊಟ ಏನಿದೆ ಡೈರೆಕ್ಟಾಗಿ ಇಲ್ಲಿ ಬಂದು ಒಬ್ಬರು ಬಂದು ಬಂದು ಕೊಟ್ಟೋಗ್ತಾರೆ ಇವರಿಗೆ. ಹಂಗೆ ಒಬ್ಬರು ತಂದವರು ಅದನ್ನು ರಿಟರ್ನ್ ತಗೊಂಡೋದ್ರು. ಈಗ ಮಧ್ಯಾಹ್ನ ಎರಡು ಗಂಟೆಗೆ ಊಟ ಬರುತ್ತಂತೆ. ಸೊ ನಾನು ಅಲ್ಲಿವರೆಗೂ ಇಲ್ಲಿ ಕಾಯೋಕ್ಕಾಗಲ್ಲ, ಯಾಕಂದರೆ ನೆಕ್ಸ್ಟ್ ನಂದು ಮತ್ತೆ ಪ್ಲ್ಯಾನ್ ಇದೆ, ಬೇರೆ ಬೇರೆ ಪ್ಲೇಸಸ್ ಇದೆ, ಮತ್ತು ಬೇರೆ ಜಿಲ್ಲೆಗೆ ಹೋಗ್ಬೇಕು ಇವತ್ತು. ಸೊ ಹಂಗೆಲ್ಲ ಪ್ಲ್ಯಾನ್ ಇದೆ. ಹಂಗಾಗಿ ಈಗ ಎನಿ ಕಂಡೀಷನ್ ನಾನು ಇಲ್ಲಿಂದ ಹೊರಡಬೇಕು. ಸೊ ಇಲ್ಲಿಂದ ಹೊರಡ್ತೇನೆ. ಸೊ ಕೆಲಸ ಮಾಡಿದ ಖುಷಿ ಇದೆ. ಲಾಸ್ಟ್ ಟೈಮ್ ಅವ್ರಿಗೆ ಒಂದ್ಸಲ ಬಾಯ್ ಹೇಳಿ ಹೊರಟ್ಬಿಡ್ತೀನಿ, ನೋಡುವ. ಅವ್ರಿಗೊಂದ್ಸಲ ಲಾಸ್ಟ್ ಅವ್ರಿಗೊಂದ್ಸಲ ಲಾಸ್ಟ್ ಲಾಸ್ಟ್ ಬಾಯ್ ಹೇಳೋಣ. ठीक है, मैं जाऊँगा, मैं भी जाऊँगा।
आप जाएगा फिर खाना आएगा ना?
हाँ, खाना दो बजे का आएगा तो।
तुम आएगा
नहीं नहीं, मेरा कन्नूर जाने का प्लान है अभी। हाँ, आज मेरा प्लान है वो। आ, नहीं नहीं, दो बजे का आएगा तो।
लेट आएगा? हाँ दो बजे आएगा।
तो मेरा तो जाने का प्लान है, तो उधर नहीं कुछ नहीं, उधर उधर होके नहीं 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 उधर होके काम करूँगा मैं।
अभी क्या खाना का क्या करेगा? पैसा चाहिए? नहीं नहीं खाओ।
नहीं नहीं कुछ नहीं भैया, मैं उधर होके काम करूँगा, मैं उधर होके काम करके खाऊँ। हाँ, मैं अभी आ, खाना है तो ना इधर, इसलिए मैं ऐसे खाना है करके वो काम कर दिया। मेरे को खुशी है, काम कर दिया। मैं अभी उधर जाके उधर
नहीं आप किधर खाओ? होटल में खाओगे ना?
नहीं नहीं कुछ नहीं, उधर कुछ भी काम करके नहीं नहीं।
मुश्किल नहीं, आप इसको खाओ।
अरे अरे यार, आप आपका नाम बोल दो।
मेरा नाम अंसारी।
ಅನ್ಸಾರಿ. ನಾನು ನಿಮ್ಗೆ ಹೇಳ್ದಾಗೆ ಹೊರಟಿದ್ದೆ ನಾನೀಗ. ಅಂದರೆ ಊಟ ಏನಂದರೆ ತಗೊಂಡೋಗಿದ್ದಾರೆ ಆಲ್ರೆಡಿ. ಈಗ ಮತ್ತೆ ಬರೋದು ಎರಡು ಗಂಟೆಗೆ. ನಾನು ಹೊರಡ್ತೀನಿ ಅಂತ ಹೇಳ್ತಿದ್ದೀನಿ. ಅವರು ನನಗೆ ನೂರು ರೂಪಾಯಿ ಕೊಟ್ಟು ಕಳಿಸ್ತಾ ಇದ್ದಾರೆ.
ಕೆಲಸ ಮಾಡಿದ್ಮೇಲೆ ಅವ್ರಿಗೂ ಒಂದು ಸಮಾಧಾನ ಆಗಬೇಕು ಅಂತ ಕೊಡ್ತಿದ್ದಾರೋ ಏನೋ ಗೊತ್ತಿಲ್ಲ. ಸೊ ಭಯ್ಯ ಮೇ ಅಭಿ ಜಾಊಂಗಾ, ಓ ಲೇಕಿನ್ ಕಾಮ್ ಓಕೆ ನಾ, ಕಾಮ್ ಕರ್ ದಿಯಾ ನಾ?
हाँ, काम हो गया है। अरे आपने बहुत मेहनत किया, बहुत अच्छा लगा।
ಕಾಮ್ ಹಾಂ ಹಾಂ ಹಾಂ
ऐसा होना चाहिए, आप बहुत मेहनत भी कर रहे हो, बहुत बढ़िया बात है, होना भी चाहिए।
ಹಾಂ ಹಾಂ Thank you ಭಯ್ಯ.
और यूट्यूबर है तो यूट्यूबर तो आपको ट्राई करना चाहिए, कंस्ट्रक्शन लाइन का काम है ये, समझ गए ना।
ಹ್ಞೂ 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 ಸೊ ಅವ್ರು ಹೇಳಿದಾಗೆ ನಿಮಗೆಲ್ಲ ಅರ್ಥ ಆಗಿರ್ಬೋದು.
इसमें थोड़ा मेहनत है लेकिन अच्छा है।
ನಾನೀಗ ಹೊರಡ್ತಾ ಇದ್ದೀನಿ, ನಾನು ಎನಿ ಕಂಡೀಷನ್ ಹೋಗ್ಬೇಕು, ಯಾಕಂದರೆ ನನ್ನ ನೆಕ್ಸ್ಟ್ ನೆಕ್ಸ್ಟ್ ಪ್ಲ್ಯಾನ್ ಇದೆ. ನನಗೆ ಎರಡು ಗಂಟೆವರೆಗೂ ಇಲ್ಲಿ ಕೆಲಸ ಮಾಡ್ಬೋದು, ಆದರೆ ನಾನು ಇಲ್ಲೇ ಇದ್ದರೆ ಮಾಡ್ಬೋದು. ನೆಕ್ಸ್ಟ್ ಬೇರೆ ಬೇರೆ ಕೆಲಸ ಇದೆ. ಎರಡು ಗಂಟೆಗೆ ಊಟ ಬರುತ್ತೆ ಅಂತ ಹೇಳಿದ್ರೆ ಅಲ್ಲಿವರೆಗೂ ಕಾಯೋಕ್ಕಾಗಲ್ಲ. Thank you bhaiya, thank you so much. ಫಿರ್ ಮಿಲಾಂಗೆ. Thank you bhaiya. So ಈಗ ಮತ್ತೆ ನಾನು ಪೆಟ್ರೋಲ್ ಬಂಕಿಗೆ ಹೊರಡಬೇಕು, M R P L petrol ಬಂಪಿಗೆ. So ಅಲ್ಲಿಗೆ ಹೋಗೋ ತನಕ ಈಗ ನಾನು ಲಿಫ್ಟ್ ಕೇಳ್ಕೊಂಡೇ ಹೋಗಬೇಕು. ಅವ್ರು ಕೊಟ್ಟಿರೋ ನೂರು ರೂಪಾಯಿ ಇದೆ, ಅದನ್ನು ನೋಡ್ತೀನಿ. ಅಲ್ಲಿ ಹೋಗಿ ಕೆಲಸ ಕೇಳಿ ಊಟ ಮಾಡೋಕ್ಕಾದ್ರೆ ಊಟ ಮಾಡ್ತೀನಿ, ಇಲ್ಲ ಅಂತ ಆದರೆ ಇವತ್ತು ಬೆಳಗಿನ ಊಟ ಬೇಡ ಅನ್ನಿಸ್ತಾ ಇದೆ. ಕೆಲಸ ಮಾಡಿದ ಖುಷಿ ಇದೆ, ಆ ದುಡ್ಡನ್ನ ಹಾಗೆ ಇಟ್ಟಿರ್ತೀನಿ, ಮುಂದೆ ಯಾವುದಕ್ಕಾದ್ರೂ ಒಳ್ಳೆ ಕೆಲಸಕ್ಕೆ ಅದನ್ನ ಬಳಸೋಣ. ಸ್ನೇಹಿತರೆ, ಬೇಕಲ್ ಫೋರ್ಟ್ ಹದಿನೈದು ಕಿಲೋಮೀಟ್ರ್ ಇದೆ, ಕಪಿಲ್ ಬೀಚ್ ಹನ್ನೆರಡು ಕಿಲೋಮೀಟ್ರ್ ಇದೆ, ಮಲ್ಲಿಕ್ ದಿನಾರ್ ಮೂರು ಕಿಲೋಮೀಟ್ರ್ ಇದೆ. ಈಗ ಬೇಕಲ್ ಫೋರ್ಟ್ ನಾವು ಇಲ್ಲಿ ತನಕ ಬಂದಲ್ಲೂ ಅದೊಂದು ನೋಡ್ಕೊಂಡು ಹೋಗ್ಲಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಅನಿಸುತ್ತೆ. ಹೋಗಿ ಒಂದು ಲುಕ್ ಹಾಕೊಂಡ್ ಬರೋಣ, ನಮಗೇನಾಗೋದಿದೆ. ಸೊ ಹೋಗೋಣ, ನೋಡೋಣ ಅದು ಹೆಂಗಿದೆ, ಅದನ್ನು ನೋಡಿ ನಿಮಗೆ ತೋರಿಸುವ ಪ್ರಯತ್ನ ಮಾಡ್ತೀನಿ. ಈಗ ಮತ್ತೆ ನಿನ್ನೆ ಬಂದ ಜಾಗಕ್ಕೆ ಬಂದಿದ್ದೀನಿ. ಕಣ್ಣೂರು ತೊಂಬತ್ತು ಕಿಲೋಮೀಟ್ರ್ ಇದೆ. ಅದಕ್ಕಿಂತ ಮುಂಚೆ ನಾನು ಬೇಕಲ್ ಫೋರ್ಟ್, ಆ ಫೋರ್ಟನ್ನು ನೋಡಿಕೊಂಡು ಕಣ್ಣೂರಿಗೆ ಹೋಗಬೇಕು. ಓ ಹೆಲ್ಮೆಟಾ? Okay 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 ಒಂದು thank you. ಸ್ನೇಹಿತರೆ, ಇಲ್ಲಿ ನಾನು ಹೇಳಿದ ಹಾಗೆ ಕಂಪಲ್ಸರಿ ಹೆಲ್ಮೆಟ್ ಹಾಕಲೇಬೇಕು. ಹೆಲ್ಮೆಟ್ ಹಾಕಲಿಲ್ಲ ಅಂದರೆ ಪಾಪ ಅವ್ರಿಗೆ ಆಟೋಮೆಟಿಕ್ಕಾಗಿ ಫೈನ್ ಬೀಳುತ್ತೆ. ಅಲ್ಲೇ ನೋಡ್ತಿದ್ರೆ ಕ್ಯಾಮ್ರಾ ಇದೆ. ಸೊ ಆ ಕ್ಯಾಮ್ರಾ ಇರೋ ಕಾರಣಕ್ಕೆ ಅವರು ಕ್ಯಾಮ್ರಾ ಇದೆ ಅಂತಂದರು. ನಾನು ಸರಿ ಸರಿ ಹೋಗಿ ಅಂತ ಹೇಳಿದೆ. ಈಗ ಮುಂದೆ ಹೊರಡ್ತೀನಿ. ಯಾರಿಗೆ ಕೇಳಬೇಕು ಗೊತ್ತಾಗಲ್ಲ ಮಾರ್ರೆ, ಯಾಕಂದರೆ ಗಾಡೀಲಿ ಯಾರು ಕಾಣಿಸೋದೇ ಇಲ್ಲ. ಗಾಡೀಲಿ ಯಾರು ಕಾಣಿಸ್ಲಿಲ್ಲ ಅಂದರೆ ಯಾರಿಗೆ ಕೇಳೋಕ್ಕೂ ಆಗಲ್ಲ. ಒಂದು ಕ್ಲಿಯರ್ ಆಯಿತು, ಏನಂದರೆ ಇಲ್ಲಿ ಬೈಕ್ನವರು ನಿಲ್ಸಕ್ಕೆ ಹೋಗಲ್ಲ. ಇದು ನೋಡಿ, ಸಿಂಗಲ್ Road, ಹೋಗೋರು ಹೋಗ್ತಿರ್ಬೇಕು, ಬರೋರು ಬರ್ತಿರ್ಬೇಕು, ನಡುವೆ ಯಾವುದೇ ಗ್ಯಾಪ್ ಇಲ್ಲ, ಏನೂ ಇಲ್ಲ, ಜಾಗಗಳೇ ಆಗಲ್ಲ, ಸಾಲಲ್ಲ. ಸೊ ಹಂಗಾಗಿ ಇಂಥ ಲಿಫ್ಟ್ ಕೇಳಿದ್ರೆ ಪಾಪ ಅವ್ರು ನಿಲ್ಸೋಕ್ಕೂ ಕಷ್ಟ, ನಿಲ್ಸಿದ್ರೆ ಹಿಂದಿನವ್ರು ಸ್ಪೀಡಾಗಿ ಬರ್ತಿರ್ತಾರೆ. ಸೊ ಇವೆಲ್ಲ ಕಷ್ಟಗಳ ನಡುವೆ ನಾನು ನಡೆದುಕೊಂಡು ಹೋಗೋದೇ ವಿಧಿ ಇಲ್ಲ.
ಲಿಫ್ಟ್ ಕೇಳಿ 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 ಆಲ್ಮೋಸ್ಟ್ ನಾನು ಪೆಟ್ರೋಲ್ ಬಂಕ್ ನಿಯರೇ ಬಂದ್ಬಿಟ್ಟೆ. ಸೊ ಹೀಗೆಲ್ಲ ಆಗ್ತಿರ್ತವೆ, ಆ ಕಾರಣಕ್ಕೆ ನಾನು ಕೆಲಸ ಜಾಸ್ತಿ ಹೊತ್ತು ಮಾಡೋಕ್ಕಾಗಲ್ಲ. ಈಗ ನೋಡಿ ಲಿಫ್ಟ್ ಸಿಗದೆ ನಾನು ಡೈರೆಕ್ಟಾಗಿ ಎಷ್ಟು ಒಂದು ನಾಲ್ಕು ಕಿಲೋಮೀಟ್ರ್ ಇಲ್ಲ ಐದು ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀನಿ ಈಗ. ಸೊ ನಾಲ್ಕೈದು ಕಿಲೋಮೀಟ್ರ್ ನಡ್ಕೊಂಡು ಬಂದ ಮೇಲೆ ಹೋಗಿ ಬ್ಯಾಗ್ ಪ್ಯಾಕ್ ಮಾಡಿ ಮತ್ತೆ ಹೊರಡಬೇಕು. ಇಷ್ಟೆಲ್ಲ ಕೆಲಸ ಇದೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು ಐದಾರು ಕಿಲೋಮೀಟ್ರ್ ನಡ್ಕೊಂಡು ನಾನು ಇದ್ದಂತಹ ಪೆಟ್ರೋಲ್ ಬಂಕ್ ಜಾಗಕ್ಕೆ ಬಂದೆ. ಸೊ ಆ ಇಡೀ ಕಾಸರಗೋಡು ಡಿಸ್ಟಿಕ್ಕಿಂದ ಇಲ್ಲಿಗೆ ಬರೋಕ್ಕೆ ಒಂದು ಐದು ಕಿಲೋಮೀಟ್ರ್ ಇದೆ. ಒಂದು ಲಿಫ್ಟು ಸಿಗಲಿಲ್ಲ. ಕಾರಣ ಇಷ್ಟೇ, Road ಚಿಕ್ಕದು ಮತ್ತು ಜಾಗನೂ ತುಂಬ ಚಿಕ್ಕದು, ಅಂದರೆ Road ತುಂಬ ತುಂಬ ಒಳಗಡೆ ಇತ್ತು. ಅದಾದಮೇಲೆ ನಾನು ಕೇಳುವಾಗ ಲಿಫ್ಟು ಯಾರಾದರೂ ಒಬ್ಬರು ನಿಲ್ಸಿದ್ರೆ ಇನ್ನೊಬ್ರಿಗೆ ತೊಂದರೆ ಆಗೋ ಥರ ಇರುತ್ತೆ, ಅಂಥ ಜಾಗಗಳಿದಾವೆಲ್ಲ. ಸೊ ಹಂಗಾಗಿ ನಾನು ನಡ್ಕೊಂಡೇ ಬಂದ್ಬಿಟ್ಟೆ. ಬಂದೆ, ಮಳೆ ಬರ್ತಾ ಇದೆ ಈಗ. ಹೋಗಿ ಟೆಂಟನ್ನ ಪ್ಯಾಕ್ ಮಾಡಿ ಮತ್ತೆ ಜರ್ನಿ ಶುರು ಮಾಡಬೇಕು. ನೋಡ್ತೀನಿ ಏನಾಗುತ್ತೆ ಅಂತ. ಮಳೆ ನಿಂತಿದೆ, ಈಗ ಹೋಗಿ ಟೆಂಟನ್ನ ಪ್ಯಾಕ್ ಮಾಡಿ ಮತ್ತೆ ಮುಂದಿನ ಕೆಲಸ ಆರಂಭಿಸಬೇಕು. ಅದಕ್ಕಿಂತ ಮುಂಚೆ ಒಂದು ಐದು ನಿಮಿಷ ರೆಸ್ಟ್ ಮಾಡ್ತೀನಿ. ಅಂದರೆ ರೆಸ್ಟ್ ಇನ್ the sense ಐದು ನಿಮಿಷ ಕೂತ್ಕೋತೀನಿ, ಯಾಕಂದರೆ ಇವತ್ತು ನಡೆದು ನಡೆದು ಸಾಕಾಗೋಗಿದೆ. ಓಕೆ, ಟೆಂಟ್ ಹೆಂಗಿತ್ತು ಹಂಗೆ ಇದೆ, ಆದರೆ ಮಳೆ ಬಿದ್ದು ಸ್ವಲ್ಪ ಇದಾಗಿದೆ. ಈಗ ಮಳೆ ಬಿದ್ದಿದ್ದನ್ನು ಜಾಡಿಸಿ ಮತ್ತೆ ವಾಪಸ್ ಹೋಗಿ ಟೆಂಟ್ ಹಾಕ್ಬೇಕಲ್ಲ. ನೋಡಿ, ಟೆಂಟ್ ಇತ್ತು, ತೆಗೆದುಬಿಟ್ಟು ಎಲ್ಲ ಇಲ್ಲಿ ಹಾಕಿದ್ದೀನಿ, ಪೂರ್ತಿ ಪ್ಯಾಕ್ ಬ್ಯಾಗ್ ಪ್ಯಾಕ್ ಮಾಡಿದ್ದೀನಿ. ಈಗ ಕೋಟೆ ನೋಡೋಕೆ ಹೋಗಬೇಕು, ಬೇಕಲ್ ಫೋರ್ಟು. ಆ ಕೋಟೆ ನೋಡಿಕೊಂಡು ಕಣ್ಣೂರಿಗೆ ಹೋಗಬೇಕು. ಕಣ್ಣೂರು ಹೋಗಿ ಮತ್ತೆ ಈ ಥರದ ಪೆಟ್ರೋಲ್ ಬಂಕನ್ನು ಹುಡುಕಬೇಕು, ಅಲ್ಲಿ ಟೆಂಟ್ ಹಾಕಬೇಕು. Bro, I am leaving. Thank you, thank you so much. ಮುಖ ತೊಳ್ಕೊಂಡು ಈಗ ಹೊರಡ್ತಾ ಇದ್ದೀನಿ. ಎಲ್ಲ ಬ್ಯಾಗ್ ಪೂರ್ತಿ ಒಂದ್ಸಲ ಕರೆಕ್ಟಾಗಿಲ್ಲ ನೋಡಿಕೊಂಡು. ಮ ಹಿಂದಿ ಹುಲಿ ಬರಕತ್ತನ. ನಿನ್ನೆ ನಾವು ಹೋಗಿದ್ದೆ, ಹೋಗಿ ಕೆಲಸ ಮಾಡಿ ಊಟ ಮಾಡಿದ್ದೆ. ಆ ವಿಡಿಯೋನ ನೋಡಿರ್ತೀರಿ. ಹುಲಿ ಫುಲ್ ಸ್ಮೈಲ್ ಒಳಗೈತಿ. ಮಾತಾಡಿಸಿ ಹೊರಡ್ತೀನಿ ಈಗ. ಕಿಧರ್ ಜಾ ರೇ?
और थोड़ा टाउन मार्केट जा रहा है।
जा रहे मार्केट जा रहे?
अब भी आएगा दो मिनट में।
कासरगोड जा रहे?
नहीं, इधर ये बस स्टॉप है ना, इधर ही।
हाँ हाँ, मैं भी जा रहा हूँ।
किधर?
ओका बेकल फोर्ट क्या?
एयरपोर्ट
बे, बेकल फोर्ट होने के बाद कन्नूर।
कौन जाएगा?
हाँ, मॉर्निंग पूरा घूम गए।
थोड़ा पूरा मॉर्निंग घूम के आया।
हाँ, घूम गया।
बाप रे बाप, पूरा मॉर्निंग में
हाँ, मॉर्निंग में पूरा एट आठ बजे गया था, ट्वेल्व बजे आया।
आठ बजे तीन बजे आया।
ನಾನು ಹೋಟೆಲ್ನಲ್ಲಿ ರಾತ್ರಿ ಕೆಲಸ ಮಾಡಿ ಊಟ ಮಾಡಿದ್ದು ಇದೇ ಹೋಟೆಲ್ಲು. ಸೊ ಅವ್ರಿಗೆಲ್ಲರಿಗೂ ಒಂದು ಸಲ ಬಾಯ್ ಹೇಳಿ ಆಮೇಲೆ ಟ್ರಾವೆಲ್ ಶುರು ಮಾಡಿಬಿಡೋಣ. ಡೈರೆಕ್ಟ್ ಇಲ್ಲಿಂದ ಲಿಫ್ಟ್ ಹೊಡಿಯೋಣ. ಪಕ್ಕ ಲಾರಿಗಳು ನಿಲ್ಲಿಸ್ತವೆ, ಲಾರಿ ಹತ್ರ ಯಾವ್ದಾದ್ರು ನಿಲ್ಲಿಸ್ತವೆ, ಹೊರಡೋಣ. ಒಂದ್ಸಲ ಎಲ್ರಿಗೂ ಬಾಯ್ ಹೇಳೋಣ. ಬಾಯ್ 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 ಬಾಯ್. ರಾತ್ರಿ ಮೂರು ಗಂಟೆ ತನಕ ಅವ್ರದ್ದು ಒಂದು ವರ್ಕ್ ಇರುತ್ತೆ. ಸೊ ಹಾಗಾಗಿ ಅವರು ಮಲ್ಕೊಂಡಿರ್ತಾರೆ. ಈಗ ನಾನು ಟ್ರಾವೆಲ್ ಶುರು ಮಾಡ್ತಾ ಇದ್ದೇನೆ, ನೋಡುವ. ಓಕೆ, ಇವತ್ತು ಬೆಳಿಗ್ಗೆಯಿಂದ ನನಗೆ ಸಿಕ್ಕಿರೋದು ಒಂದು ಲಿಫ್ಟು. ಅದು ಒಬ್ಬ ಹುಡುಗ ಬೆಳಿಗ್ಗೆ ನಾನು ಕಾಸರಗೋಡು ಹೋಗಿ ಟ್ರಾವೆಲ್ ಮಾಡಬೇಕು ಅಂತ ಕರ್ಕೊಂಡು ಹೋಗಿದ್ದ. ಆದರೆ ಬೆಳಗಿಂದ ಇಲ್ಲಿವರೆಗೂ ಒಂದು ಲಿಫ್ಟ್ ಸಿಕ್ಕಿಲ್ಲ.
ಓಕೆ, ಯಾರೋ ಒಬ್ರು ನಿಲ್ಸಿದ್ರು ಗುರು. ಸೊ ಅವ್ರ ಹತ್ರ ಲಿಫ್ಟ್ ಸಿಕ್ತು ದೇವ್ರೆ. ಅದುವರೆಗೂ ಎಷ್ಟೋ ಲಿಫ್ಟ್ಗಳಾದ ಮೇಲೆ ಒಂದು ಲಿಫ್ಟ್ ಸಿಕ್ಕಿದೆ. ಅವ್ರನ್ನ ಕೇಳ್ತೀನಿ. आप किधर तक जाएगी?
मैं उधर
बेकल फोर्ट नहीं, किधर तक? ಏನ ಇಡೀ ಎಲ್ಲ ಕೇರಳದಲ್ಲೂ ಕೂಡ ನೀವು ಯಾರ ಜೊತೆ ಯಾರೇ ಇರಲಿ, ಇಡೀ ಆಲ್ ಕೇರಳದಲ್ಲಿ ನಾವೆಲ್ಲೇ ಟ್ರಾವೆಲ್ ಮಾಡಿದ್ರು ಕೂಡ ಇಬ್ಬರು ಏನಾದರೂ ಟ್ರಾವೆಲ್ ಮಾಡಿದ್ರೆ ಹೆಲ್ಮೆಟ್ ಇರಲೇಬೇಕು ಅಂತೆ. ಹೆಲ್ಮೆಟ್ ಇರಲಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಎಲ್ಲ ಕಡೆನೂ ಸಿ ಸಿ ಕ್ಯಾಮ್ರಾ ಇದ್ದಾವೆ, ಆಟೋಮೆಟಿಕ್ಕಾಗಿ ಫೈನ್ ಬೀಳುತ್ತೆ ಅಂತೆ. ವಾಹ್, ಇಡೀ ಆಲ್ ಕೇರಳದಲ್ಲಿ ಈ ಥರ ಇದೆ ಅಂದರೆ ನಿಜವಾಗ್ಲೂ ತುಂಬ ಮೆಚ್ಚಬೇಕಾದಂಥ ಕೆಲಸನೇ ಇದು.
टेम्पल में का बिगेस्ट।
ಹಾಂ ಹಾಂ, ಪೂರಾ ಡಿ ಜೆ ಗೀಜೆ ಕರ್ಕೆ.
हाँ, कर्नाटक में आता है टेम्पल है ना, उसको डांस
ಹಾಂ ಹಾಂ, ಪತಾಯ್ ಪತಾಯ್.
पुली पुलिकली
ಹಾಂ ಹಾಂ, ಕಿತನೆ ಕಿಲೋಮೀಟರ್?
Four five.
Okay okay. ವಿಡಿಯೋ ಮಾಡಬೇಡಿ ಅಂದರು. ಕಾರಣ ಇಷ್ಟೇ, ಅವರು ಒಂದು ಕಂಪನಿಯ ಗಾಡಿಯನ್ನು ಡ್ರೈವಿಂಗ್ ಮಾಡ್ತಾರೆ. ಡ್ರೈವಿಂಗ್ ಮಾಡುವಾಗ ಹಾಕೊಳ್ಬೇಕಂತ ಡ್ರೆಸ್ ಹಾಕ್ಕೊಂಡಿಲ್ಲ, ಹಂಗಾಗಿ ಕಂಪ್ನಿ ಗಾಡಿ ಇದೆ, ಇಶ್ಯೂ ಆಗುತ್ತೆ, ಹಾಗಾಗಿ ವಿಡಿಯೋ ಮಾಡಬೇಡಿ ಅಂತ ಹೇಳಿದ್ರು, ವಿಡಿಯೋ ಮಾಡಿಲ್ಲ. ಸೊ ಈಗ ನಾನಿರುವ ಜಾಗದಿಂದ ಬೇಕಲ್ ಫೋರ್ಟ್ ಒಂದು ನಾಲ್ಕೈದು ಕಿಲೋಮೀಟರ್ ಇದೆ. ಸೊ ಬೇಕಲ್ ಬೇಕಲ್ ಫೋರ್ಟಿಗೆ ಹೋಗಿ ನೋಡುವ.